Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಗೈಸ್. ಇವತ್ತು ಬೆಳಗ್ಗೆಯಿಂದ ಫುಲ್ ಕೆಲಸನೇ ಆಯಿತು. ಇವಾಗಷ್ಟೇ ಆರು ಇಪ್ಪತ್ತಾಗಿದೆ. ಇವಾಗ ಸ್ನಾನ ಎಲ್ಲ ಮುಗಿಸಿ ಬಂದಿದ್ದಾಯಿತು. ನೋಡಿ, ಸೋಫಾ ಕವರೆಲ್ಲ ತೆಗೆದಿದ್ದೀನಿ. ಇವಾಗ ಅದನ್ನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿ ಹಬ್ಬಕ್ಕೆಲ್ಲ ರೆಡಿಯಾಗಿದೆ. ಇನ್ನೇನು ನಾಳೆ ಹಬ್ಬದ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀನಿ. ನಾಳೆ ಬಾಗಿಲು ಪೂಜೆ ಮಾಡಿಬಿಟ್ಟು ಹಬ್ಬನ ಮಾಡಬೇಕು. ಏನೋ ಒಂಥರ ಖುಷಿ ಅಲ್ವಾ ಗೈಸ್, ಅಪ್ಪನ ಮನೆಯಲ್ಲಿ ಬರ್ತಿದ್ದಾರೆ ಅಂತ ಅಂದರೆ ಬಾಗಿನ ಕೊಡೋಕ್ಕೆ. ನಮ್ಮ ಅಪ್ಪಾಜಿ ಬಂದು ಬೆಳಗ್ಗೆನೇ ಬಾಗಿನ ಕೊಟ್ಟೋಯ್ತು. ನಾಳೆ ನನ್ನ ತಮ್ಮ ಬರ್ಬೋದು ಮೇ ಬಿ ಅಂದ್ಕೊಂಡಿದ್ದೀನಿ, ನೋಡೋಣ. ಇವತ್ತು ಅಪ್ಪಾಜಿ ಬಾಗಿನ ಕೊಟ್ಟೋಗಿದ್ರೆ ಏನೇನು ಕೊಟ್ಟೋಗಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಂಜೆ ಊಟಕ್ಕೆ ಏನಾರು ಮಾಡಬೇಕು ಗೈಸ್. ಮಧ್ಯಾಹ್ನ ಕೆಲಸ ಮಾಡಿ ಸುಸ್ತಾಗಿದೆ ಅಂತ ಹೇಳ್ಬಿಟ್ಟು ದೋಸೆ ತರ್ಸ್ಕೊತಿದ್ದೆ ನಾಲ್ಕು ಗಂಟೆಯಲ್ಲಿ. ಇವಾಗ ಚಪಾತಿನಂತೂ ಟೊಮೆಟೊ ಗೊಜ್ಜು ಏನಾರು ಮಾಡ್ತೀನಿ. ಫುಲ್ ಸುಸ್ತಾಗ್ಬಿಟ್ಟಿದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಅಂತೂ ಪೂಜೆ ಎಲ್ಲ ಮಾಡಬೇಕು. ಸೊ ಅದಕ್ಕೋಸ್ಕರ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲ ಕ್ಲೀನ್ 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 ಮಾಡಾಗಿದೆ. ನಮ್ಮನೆ ಬಾ ಮರದಲ್ಲಿ ಬಾಗಿನ ಕೊಡುವ ಪದ್ಧತಿ ಇಲ್ಲ ನಮ್ಮ ಕಡೆ. ಹಾಗೆ ಬ್ಯಾಗಲ್ಲಿ ತಂದ್ಬಿಟ್ಟು ಕೊಟ್ಟೋಗೈತೆ. ಅದನ್ನು ದೇವ್ರ ಮನೇಲಿ ಇಟ್ಟು ಇವಾಗ ದೇವ್ರ ಮನೇಲಿ ಇಟ್ಟಿದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟು ಅದನ್ನೇನು ತಂದೈತೆ ಅಂತ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಬೆಳಗ್ಗೆವರೆಗೂ ಲಾ ಕಂಟಿನ್ಯೂ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿದೆಯಲ್ವ ಗಾಯ್ಸ್? ಫುಲ್ಲು ಬಿಸಿನೀರು ಉಯ್ಕೊ ಬಂದ್ಬಿಟ್ಟೆ ಗಾಯ್ಸ್, ಶೆಕೆ. ನಮ್ಮ ಅಪ್ಪಾಜಿ ಬಾಗಿನ ಕೊಟ್ಟೋಗಿತ್ತು. ದೇವ್ರ ಮನೆ ನಡೀತು. ಇವಾಗ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿಬಿಟ್ಟು ಇವಾಗ ತೆಗಿತಾ ಇದ್ದೀನಿ. ಇನ್ನೂ ಕೊಟ್ಟು ಕಳಿಸಿದ್ದಾರೆ, ನೋಡೋಣ ಬನ್ನಿ. ಬಳೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಫ್ರೂಟ್ಸು ಮತ್ತು ಹಣ್ಣು, ವೀಳ್ಯದೆಲೆ, ಅಡಿಕೆ ಮತ್ತು ತೆಂಗಿ ಸೌತೆಕಾಯಿ, ಜೋಳ, ಗೌರಿ ಸಾಮಾನು ಇಷ್ಟು, ಬಟ್ಟೆ ಇಷ್ಟನ್ನ ಹಾಕಿ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ, ಬನ್ನಿ. ನೋಡಿ ಗೈಸ್, ನಮ್ಮ ಅಮ್ಮನ ಮನೆ ಬಾಗಿನ ಬಂತು. ಹಾಗೆ ನಮ್ಮ ಐದ ಕೂಡ ಸ್ವಲ್ಪ ಸೀಬೆಹಣ್ಣು ತಂದಿದ್ರು, ಅದನ್ನು ಕೂಡ ಬಾಗಿನ ಕೂಡ ಅವ್ರಿಗೆಲ್ಲ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಫ್ರೂಟ್ಸು ಬಾಸ್ಕೆಟಿಗೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೋಳ ಮತ್ತು ಸೌತೆಕಾಯಿ ಕೂಡ ತಂದಿದ್ರು, ಅದನ್ನು ಕೂಡ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಇವಾಗ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಾತ್ರಿ ಏನೂ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಸ್ವಲ್ಪ ಚಪಾತಿ ಮತ್ತು ರೈಸು ಟೊಮೆಟೊ ಗೊಜ್ಜು ಮಾಡ್ಕೊಂಡು ತಿಂದು ಮಲ್ಕೊಂಡಿದ್ದಾಯಿತು. ಇವಾಗ ಗೌರಿ ಹಬ್ಬದ ದಿನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ದಿನ ಇವತ್ತಿನ ವೀಡಿಯೋನ ಇವತ್ತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನನ್ನ ಪ್ರೀತಿಯ ಎಲ್ಲ ಸ್ನೇಹಿತರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಒಂದು ನಾಲ್ಕು ಮುಕ್ಕಾಲಿಗೆ ಎದ್ದು ಮನೆಯಲ್ಲೆಲ್ಲ ಒರೆಸಿ ಸ್ನಾನ ಮಾಡಿ ಇವಾಗ ಪೂಜೆ ಕೂಡ ಮಾಡ್ಕೊಳ್ಳೋಣ. ನಾವು ಬಾಗಿಲು ಪೂಜೆ ಮಾಡಬೇಕಿತ್ತಲ್ಲ, ನಾಲ್ಕು ಮುಕ್ಕಾಲಿಂದ ಐದು ಗಂಟೆ ಒಳಗೆ ಮಾಡಬೇಕಿತ್ತು. ಸ್ವಲ್ಪ ಐದು ಮುಕ್ಕಾಲು ಹಾಗೆ ಹೋಯಿತು. ಮೂರು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಹೇಳೋಣ ಹೇಳೋಣ ಅಂದ್ಕೊಂಡು ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದಾಯಿತು. ಸೊ ಇವಾಗೆಲ್ಲ ಕೆಲಸ ಮುಗಿಸಿ ಪಟ ಪಟ ಅಂತ ಪೂಜೆ ಮಾಡೋಣ ಅಂತ ಬಾಗಿಲು ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ನಾವು ಸಿಂಪಲಾಗಿ ಪೂಜೆ ಮಾಡೋದು, ಜಾಸ್ತಿ ಏನು ಇದು ಕಳಸ ಎಲ್ಲ ಇಟ್ಟು ಪೂಜೆ ಮಾಡಲ್ಲ. ಮಡಲಕ್ಕಿ ಮತ್ತು ಗೌರಿ ಸಾಮಾನು ಬರುತ್ತಲ್ಲ ಅದು, ಮತ್ತು ಸೌತೆಕಾಯಿ ಹೊಡೆದ್ಬಿಟ್ಟು ಬಳೆ ಸ್ವಲ್ಪ ಒಂದು ನೂರ ಒಂದು ರೂಪಾಯಿ ಅಥವಾ ಐನೂರೊಂದು ಕಾಯಿ ಕಾಣಿಕೆ ಇಟ್ಬಿಟ್ಟು ಇವಾಗ ಬಾಗಿಲು ಪೂಜೆನ ಮಾಡ್ಕೋತಾ ಇದ್ದೀನಿ. ಬನ್ನಿ, ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಏನೇನಾಗುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಒಂದೊಂದು ರೀತಿ ಪದ್ಧತಿನ ಅನುಸರಣೆ ಮಾಡ್ತಾರೆ. ನಾನು ಫ್ರೂಟ್ಸು ಮತ್ತು ಬ್ಲೌಸ್ ಪೀಸು, ಮಡ್ಲಕ್ಕಿ ಮತ್ತು ಗೌರಿ ಸಾಮಾನು ಅಷ್ಟೇ, ಮತ್ತು ತೆಂಗಿನಕಾಯಿ ಒಡೆದು ಬಾಳೆಹಣ್ಣು ಇಟ್ಟು ಸೌತೆಕಾಯಿ ಒಡೆದು ಪೂಜೆ ಮಾಡ್ತೀವಿ. ಸಿಂಪಲಾಗಿ ಮಾಡ್ತೀವಿ ನಮ್ಮ ಕಡೆ. ಸಾರಿ ಸೊ ನೋಡಿ, ನಾನು ಈ ಥರ ಈ ಥರ ಪೂಜೆ ಮಾಡಿದ್ದೀನಿ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ನೋಡಿ, ಬೆಳಕು ಕರೆದೇ ಬಿಡ್ತು, ಆರು ಗಂಟೆ ಆಗಿ ಹೋಯಿತು. ಅದನ್ನು ಕೂಡ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೋತಿದ್ದೀನಿ. ದೀಪ ಕೂಡ ತುಳಸಿ ಕಟ್ಟೆ ಹತ್ರ ಕೂಡ ದೀಪ ಹಚ್ಚಿದ್ದ ಹಚ್ಚಿದ್ದೀನಿ. ಹಾಗೆ ಸಿಂಪಲಾಗಿ ರಂಗೋಲಿ ಕೂಡ ಬಿಡಿಸಿದ್ದೀನಿ. ಹೇಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಇನ್ನು ಹೊರಗಡೆ ಪೂಜೆ ಎಲ್ಲ ಮುಗಿಸಿ ಒಳಗಡೆ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ಫೋಟೋ ಎಲ್ಲ ಒರೆಸಿ ಮತ್ತು ಅದಕ್ಕೆಲ್ಲ ಕುಂಕುಮ ಎಲ್ಲ ಇಟ್ಟು ಹೂವು ಮಡಿಸಿ ಕಳಸೆಲ್ಲ ಪೂಜೆ ಪೂಜೆ ಮಾಡೋ ಅಷ್ಟರಲ್ಲಿ ಏಳು ಗಂಟೆ ಆಯಿತು. ಆರರಿಂದ ಏಳು ಗಂಟೆ ಒನ್ ಅವರ್ ಟೈಮ್ ಹಿಡಿತು. ನಮ್ಮನೆಯವ್ರು ಕೂಡ ಸ್ವಲ್ಪ ಅದು ಇದು ತಂದು ಕೊಡೋಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಇಷ್ಟೊತ್ತಿಗೆ ಪೂಜೆ ಮುಗೀತು ಗೈಸ್. ಇವಾಗ ಟಿಫನ್ಗೆ ರೆಡಿ ಮಾಡಬೇಕು. ಸ್ವಲ್ಪ ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡಿಬಿಟ್ಟು ಹೋಳ್ಗೆ ಹಿಟ್ಟು ಮತ್ತು ಕಣಕ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಇವಾಗ ಒಲೆ ಕೂಡ ಪೂಜೆ ಮಾಡ್ಕೊತಿದ್ದೀನಿ. ನೈವೇದ್ಯಕ್ಕೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರು ಪೂಜೆ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಚಿತ್ರಾನ್ನ ಮತ್ತು ಪಾಯಸ ಮಾಡಿಟ್ಬಿಟ್ರೆ ಅವರು ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ತಾರೆ. ನಾನು ನೈವೇದ್ಯಕ್ಕೆ ಹಣ್ಣು ಮತ್ತು ತೆಂಗಿನಕಾಯಿ ಅಷ್ಟೇ ಒಡೆದು ಇವಾಗ ನೈವೇದ್ಯ ಮಾಡಿ ಇವಾಗ ಕಿಚನಿಗೆ ಬಂದಿದ್ದೀನಿ.
ಹಾಗೆ ಅನ್ನ, ಸಾಂಬಾರು, ಹುಳಿಯನ್ನ, ವಡೆ, ಒಬ್ಬಟ್ಟು, ಹಾಗೆ ಕಡಲೆಕಾಳು ಮತ್ತು ಬದನೆಕಾಯಿ ಹಾಕಿ ಅದಕ್ಕೊಂದು ಗೊಜ್ಜು ಮಾಡಿದ್ದೆ, ಚಪಾತಿ ಅದನ್ನೆಲ್ಲ ಮಾಡಿದ್ದೆ.
ಮೈದಾ ಹಿಟ್ಟು ಕ ರೆಡಿ ಮಾಡಿಟ್ಬಿಟ್ರೆ ಒಂದು ಕಡೆ ಪಾಯಸ, ಒಂದು ಕಡೆ ಹೂರಣ ಕೂಡ ರೆಡಿ ಮಾಡಿಬಿಟ್ಟು ಮೈದಾ ಹಿಟ್ಟು ಕೂಡ ಕಲಸಿಡೋಣ. ಸ್ವಲ್ಪ ಕಾಯಿ ಬೇರೆ ತುರ್ಕೋಬೇಕಿತ್ತು, ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ.
ಅದನ್ನೆಲ್ಲ ವೀಡಿಯೋನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ವೀಡಿಯೋ ಮಾಡ್ತಾ ಕೂತ್ಕೊಂಬಿಟ್ರೆ ಅಲ್ಲಿ ತುಂಬ ಲೇಟಾಗಿಬಿಡುತ್ತೆ. ಬಾಗ್ನ ಕೊಡೋಕೆ ಬಂದವರು ಊಟ ಮಾಡ್ದೇ ಹಂಗೆ ಹೋಗ್ಬಿಡ್ತಾನೆ ಅಂತೇಳ್ಬಿಟ್ಟು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಲಾಸ್ಟಿಗೆ ಏನೇನು ಮಾಡಿದ್ದೆ ಅದನ್ನು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ, ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ.
ನೋಡಿ ಗೈಸ್, ನನ್ನ ಮಗಳು ಜಪ್ಪುತ್ತಾವಳೆ.
ಗೈಸ್, ನನ್ನ ಹಬ್ಬದ ಗೌರಿ ಹಬ್ಬದ ದಿನದಲ್ಲ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Tata, bye bye, take care, love you all. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ.